I am full excited man, ಖತರ್ನಾಕ್ full house work ಐತಿ.
जैसे कैमल का गाड़ी जाता है जिसमें दोनों मेंबर आप आराम से बैठ के घूम सकते हो। एक घंटे का नॉर्मली टूर होता है हमारा।
ಭಾಳ ಕೆಟ್ಟ ಖುಷಿ ಆಗಿದ್ರಿ, ಜಬರ್ದಸ್ತ. ಇಲ್ಲಿ ನೋಡ್ರಿ ಒಂಟಿ ಮ್ಯಾಗ ನಾವು ಜೀವನದಾಗ ಎಂದೂ ಕೂತಿರ್ಕಿಲ್ಲ. ಯಾಕೆ ಕೆದರ್ಕೈತಿದ ಕುಡಿಯೋಂಗ. ಹೇ ಗುಡ್ ಮಾರ್ನಿಂಗ್, ನಮಸ್ತೆ. ಇವತ್ತಿನ ಹೊಸ ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ದು ಇದು ಪುಷ್ಕರ್ ಒಳಗೆ ಎರಡನೇ ದಿವಸ ಐತಿ. ನಿನ್ನೆ ನೈಟ್ ಒಂದು ನಾವು ಫೇರ್ ಮಾಡಿದ್ದೆಲ್ಲ ನೋಡಿರ್ಬೇಕು ನೀವು ವಿಡಿಯೋ ಒಳಗೆ. ಇವತ್ತು ನಾವು ನೋಡಕ್ಕೆ ಹೊಂಟಿದ್ದೇವಿ ಅರ್ಲಿ ಮಾರ್ನಿಂಗ್. ಇವಾಗ ಟೈಮ್ ಜಸ್ಟ್ ಆಗೈತಿ ಸೆವೆನ್ ಟ್ವೆಂಟಿ ಟೂ, ಅಂದ್ರೆ ಏಳು ಇಪ್ಪತ್ತೆರಡು ಆಗೈತಿ ನಮ್ದು ಟೈಮಿಂಗ. ನಮ್ದು ರೂಮ್ ಆ ಕಡೆ ಬ್ಯಾಕ್ ಸೈಡ್ ಐತಿ. ಅಲ್ಲಿಂದ ಇಲ್ಲಿಂದ ಅಲ್ಲಿವರೆಗೆ ಆಲ್ಮೋಸ್ಟ್ ಒಂದೂವರೆ ಕಿಲೋಮೀಟ್ರನ್ನ ಎರಡು ಕಿಲೋಮೀಟ್ರ್ ಐತಿ. ಇದೇನು ಗುಡ್ ಕಾಣಿದ್ರಲ್ಲ, ಇದು ಗುಡ್ ಹಚ್ಚಿ ಕಡೆ ಡೆಸರ್ಟ್ ಐತಿ. ಆ ಡೆಸರ್ಟ್ದಾಗ ನಾವೇನು ಹೋಗೋದಿರ್ತೈತಿ, ಅಲ್ಲೆಲ್ಲ ಕ್ಯಾಮ್ಲಿನ ಅಲ್ಲೆಲ್ಲ ಎಲ್ಲ ಅದಾವು. ಮತ್ತು ಕುದುರೆದ ಏನದಾವ್ರಲ್ಲ ಅವೆಲ್ಲ ಅಲ್ಲೇ ಅದಾವು. ಮತ್ತು ಇಲ್ಲಿ ಏನದಾವ್ರಲ್ಲ ಪುಷ್ಕರ್ ಒಳಗೆ ಆಲ್ಮೋಸ್ಟ್ ನಾನು ನೋಡಿದ ಪ್ರಕಾರ ಒಂದು ತ್ರೀ ಹಂಡ್ರೆಡ್ ಪ್ಲಸ್ ದೇವ್ರ ಗುಡಿ ಇದಾವೆ ಇಲ್ಲಿ. ಮುಸ್ತ ಇಲ್ಲ ಒಂದು ಪುಷ್ಕರ್ ಊರೊಳಗೆ ಮುನ್ನೂರಕ್ಕಿಂತ ಹೆಚ್ಚು ಗುಡಿಗಳದಾವ ಇಲ್ಲಿ. ನೀವು ಎಲ್ಲಿ ನೋಡ್ತಾರಲ್ಲ ಅಷ್ಟೆಲ್ಲ ಧಾರ್ಮಿಕದ ಏನಿಲ್ಲ ಹಿಂದೂ ದೇವಾಲಯಗಳದ ಹೆಚ್ಚು ಹೆಚ್ಚು ಅಂದ್ರೆ ಹೆಚ್ಚು ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಏನೈತಿರಲ್ಲ ಎಲ್ಲ ಹಿಂದೂಗಳದಾರಲ್ಲ ಇಲ್ಲಿ. ಎಲ್ಲರೂ ಒಂದು ಪರ್ಸೆಂಟ್ ಆ ಕಡೆ ಈ ಕಡೆ ಸ್ವಲ್ಪ ಬೇರೆ ಜಾತಿ ಜನ ಅದಾರು. ಇಲ್ಲಿ ಗೌರ್ಮೆಂಟ್ ಬಸ್ ನೋಡ್ರಿ ಹೆಂಗಿರ್ತಾವ. ಮತ್ತೆ ಏನೈತ್ರಲ್ಲ ಪುಷ್ಕರ್ ಸಿಟಿ ಏನೈತ್ರಲ್ಲ, ಸಿಟಿ ಕ್ಲೀನ್ ಬಿ ಐತಿ, ಚಲಿ ಐತಿ. ಅಟ್ಟನ್ ಭಾಳ ಹಿಂಗೆ ಹೊಲಸ ಬಿಲಸ ಏನು ಏನು ಕಾಣಂಗಿಲ್ಲ. ನೀವು ಎಲ್ಲಿ ಬಿ ಎಲ್ಲಿ ನೋಡ್ರಿ ಇಲ್ಲೇ ಪೊಸಿಷನ್ ಎಲ್ಲ ಕಡೆ ಹಿಂಗೆ ಕಾಣ್ತೈತಿ ಸಿಟಿ ಒಳಗೆ ಪೂರ್ಣ ಎಲ್ಲ. ಇಲ್ಲಿ ನೋಡ್ರಿ ಪರಿವಾರ ಏ ಹೊಂಟಿದ್ದೆವು. ನಿಮ್ಗೆ ಡೈರೆಕ್ಟ್ ಏನ ಏನಿದ್ರಲ್ಲ ಡೈರೆಕ್ಟ್ ನಾವು ಪುಷ್ಕರ ಕಡೆ ಇದ್ರೊಳಗೆ ಐತ್ರಲ್ಲ ಡೆಸರ್ಟ್ ಡೆಸರ್ಟ್ ಏರಿಯಾದಾಗ ಹೋಗಿ ಸಿಗೋಣಂತ. ಬಾಯ್ ಬಾಯ್. ನಾವೀಗ ಚಾ ಚಾ ಮತ್ತು ನಾಷ್ಟಾ ಮಾಡಿದ್ವು. ಚಾ ನಾಷ್ಟ ಮಾಡ್ಬೇಕು. ಇವರ ಇಲ್ಲೊಬ್ಬರು ಅನ್ನ ಬರದಾರು, ಅವ್ರ ಇವ್ರು ಚಾ ಮಾಡ್ತಾರು, ಅವ್ರ ಇದನ್ನ ಮಾಡ್ತಾರು. ಏನಿದ್ರಲ್ಲ ಇವು ಅನ್ನ ಜಬರ್ದಸ್ತ್ ಭಾರಿ ಅದ. ಬಾಯ್ ಚಲ್ತೆ, ಓಕೆ ಬಾಯ್ ಬಾಯ್. ನಾವು ಜಸ್ಟ್ ಈಗ ಪುಷ್ಕರ ಮೇಳ ಅಂತ ಬಂದೆವು. ಇದು ನೋಡ್ರದ ಅಖಾಡ, ಅಖಾಡ ಹೆಂಗೈತಿ ನೋಡ್ರಿ ಇಲ್ಲಿ ಮಸ್ತ ದೊಡ್ಡ ಸ್ಟೇಡಿಯಂ ಐತಿ ಇಲ್ಲಿ. ಮತ್ತು ಇವೇನು ಕಾಣ್ತಾವ್ರಲ್ಲ ಇವೆಲ್ಲ ಪೊಲೀಸ್ ಕ್ಯಾಂಪ್ ಇವ. ಇವ ಪೊಲೀಸರಂತೂ ಇಷ್ಟು ಜನ ಅದಾರ ಇಲ್ಲಿ. ಭಯಾನಕ ಅಂದ್ರೆ ಭಯಾನಕ ಮಂದಿ ಅದಾರ ಇಲ್ಲಿ ಪೊಲೀಸರ. ಅಲ್ಟಿ ಅಂದ್ರೆ ಅಲ್ಟಿಮೇಟ್ ಪೊಲೀಸರ. ಇಲ್ಲಿ ಏನೈತ್ರಲ್ಲ ಮತ್ತೊಂದ ಪೊಲೀಸ್ ವ್ಯವಸ್ಥೆ ಏನೈತ್ರಲ್ಲ ಚುಮ್ಮೇಶ್ವರಿದಾಗೈತಿ. ಯಾಕಂದ್ರೆ ಇಷ್ಟು ಖತರ್ನಾಕ್ ಹೈ ಸೆಕ್ಯೂರಿಟಿ ಮತ್ತು ಪ್ರತಿ ಒಂದು ಗಲ್ಲಿ ಗಲ್ಲಿ ಮೂಲಿಗೆ ಎಲ್ಲ ಕಡೆ ಪೊಲೀಸರು. ಅಂತಂದ್ರೆ ಒಟ್ಟು ಅದರ ಏನ್ ಬಿ ಟೂರಿಸ್ಟ್ಗಳಿಗೆ ಏನು ಬಿ ಏನು ಬಿ ಏನು ಆಗಬಾರ್ದಂತ. ಮತ್ತು ಏನೈತ್ರಲ್ಲ ಇಷ್ಟು ಫ್ರೀ ಆಗಿ ತಿರ್ಗಾಡಕ್ಕೆ ಇಲ್ಲಿ ಜಾಗ ಐತ್ರಲ್ಲ. ಮಸ್ಟ್ ವಿಸಿಟ್ Pushkar Mela.
Desert.
ऊँट का डेजर्ट, जो ऊँट का डेजर्ट रहता है ना,
डेजर्ट वाला तो इधर है।
इधर साइड. हाँ हाँ.
अभी हमको कौन सा रास्ते से जाना पड़ेगा हमको?
और हॉर्स का कहाँ है?
ಓಕೆ.
घोड़े का?
घोड़े का तो
हाँ हाँ ठीक है. हाँ
ಅಲ್ಲಿ ಏನು ಬಲೂನ್ ಐತ್ರಲ್ಲ, ನಾವು ಅಲ್ಲಿ ಹೋಗಬೇಕು. ಬಲೂನ್ ಏನೈತ್ರಲ್ಲ ಅದು ಆಚೆ ಕಡೆ ಹೋಗಬೇಕು. ಇನ್ನು ಭಾಳ ದೂರ ನಡ್ಕಿಬೇಕ್ರಿ ಈ ಕಡೆ, ಭಯಾನಕ ಅಂದ್ರೆ ಭಯಾನಕ ನಡ್ಕಿಬೇಕು. ಮತ್ತು ಇಲ್ಲಿ ಹೆಂಗದವ್ರಲ್ಲ, ಎಷ್ಟು ಗುಡ್ಡದವ್ರಲ್ಲ, ಎಲ್ಲ ಗುಡ್ಡದ ಮ್ಯಾಗ ಒಂದು ಒಂದು ಗುಡಿ ಇರತೈತಿ. ಇಲ್ಲಿ ನೋಡ್ರಲ್ಲ, ಇಲ್ಲಿ ನೋಡ್ರಿ, ಅಲ್ಲಿ ಗುಡಿ ಐತಿ. ಮುಂಜಾನೆ ನಾವು ಭಾಳ ತಯಾರಿ ಮಾಡಿದ್ದು ಸನ್ರೈಸ್ಗೆ ಅಂತಂದ್ರೆ ನಾವು ಅಲ್ಲಿ ಡೆಸರ್ಟ್ದಾಗ ಹೋಗ್ತೇವೆ ಹೋಗುಣಂತ. ಖರೆ ನಾವಂತೂ ಕೇಳ್ಬೇಕ್ರಲ್ಲ, ನಾವು ಏಳಬೇಕು, ಎಲ್ಲ ತಯಾರಾಗಬೇಕು, ಎಲ್ಲ ಆಗೋದು ಯಾವಾಗ ಆಗಂಗಿಲ್ಲ ರೀ ನಮ್ಗೆ. ಅಲ್ಲಿ ಹೋಗೋರು ಹೇಳಕ್ಕೆ ನಡಿ ಹಿಡಿದು ಎರಡು ಮುಗುಳ ಮ್ಯಾಗ ಒದಕಿಬೇಕು ನಮಗೆ. ನಂತರ ಅವಾಗ ನಾವು ಜಲ್ದಿ ಹೇಳ್ತೇವೆ, ಇಲ್ಲಿ ಹೇಳೋಕ್ಕಾಗಲ್ಲ ನಮಗೆ. ಹೆಂಗಿದ್ರಲ್ಲ ಇಲ್ಲಿ ಮೇನ್ ಪ್ರಾಬ್ಲಮ್ ಹೇಳಕತ್ತಂದ್ರೆ ಇಲ್ಲಿ ಥಂಡಿ ಭಾಳ ಥಂಡಿ ಐತಿ ಮನ್ಗಂಡ. ಏ ನಾವು ಕುದುರೆ ಕಡೆ ಹೋಗೋಣ, ಈಗ ಕ್ಯಾಮಲ್ ಕಡೆ ಹೋಗೋಣಪ್ಪ. ಇಲ್ಲ ಈಗ ಕುದುರೆ ಕಡೆ ಏನ್ ನಡೀತೈತಿ ಇಲ್ಲಿ, ಕ್ಯಾಮಲ್ ಕಡೆ ಹೋಗೋಣಪ್ಪ.
ಇದೆ ಎಲ್ಲ ಅಲ್ಲೇ ಒಂದ ಕಡೆ ಒಂದ ಕಡೆ ಐತಲ್ಲ ಕ್ಯಾಮಲ್.
ಇಲ್ಲ
ಇವಾಗೆಲ್ಲ ಕ್ಯಾಮಲ್ ನೋಡಿ ಇಲ್ಲಿ ಚಲೋ ನೋಡಿ.
ಏ ಇಲ್ಲ
ऑन सिंगल कैमल जाता है जिसपे दो मेंबर हम बिठाते हैं।
ಜಿ
एक ऐसा कैमल का गाड़ी जाता है जिसमें दोनों मेंबर आप आराम से बैठ के घूम सकते हो। एक घंटे का नॉर्मली टूर होता है हमारा। पूरा डेजर्ट सफारी और डेजर्ट में जो पशु मेला लगा हुआ है वो पूरा घुमा के आते हैं आपको। सिंगल ऑन कैमल दो मेंबर में हमारे एक घंटे का टोटल टूर आपको पंद्रह सौ का पड़ता है सर, और कैमल गाड़ी दो हज़ार का पड़ता है सर। आना जाना घूमना फिरना मेरा गाइड आपके साथ रहता है, पूरा आपको घुमा के रिटर्न यहीं ला के छोड़ता है। सॉरी।
ಅಲ್ಲಿ ಮಾಡಿದ್ರು.
ಯಾವ ಹಾಂ ಅಲ್ಲಿ ಹೊಂಟಿದ್ಲ ಹೊಂಟಿ ಅಲ್ಲಿ ಮ್ಯಾಗ ಬಲೂನ್ ಐತಡ, ಅದು ನ್ಯಾವಿಗೇಷನ್ ಚಲೋ ಮಾಡಿದಾರ ಖರೆ.
ಹಾಂ ಒಂಟಿ ಒಂಟಿ ಒಂಟಿ. ಹ್ಞೂ ಒಂದು ಗೊತ್ತಾಗೋದು ನೀ ಅಂದಂಗೆ ಒಂದು ಗೊತ್ತಾಗಿಲ್ಲ ಭಾವ ಮಾಡಿದ್ರು.
ಅಂದ್ರೆ ಅಲ್ಲೇ ಐತೆ ಅಂತ ಗೊತ್ತಾಗಂಗಿಲ್ಲ ನೌಕರ.
ಅದು ನೋಡ್ರಿ ಮನುಷ್ಯ ಆ ಕಡೆ ಹೋಗ್ತಿ.
ಹ್ಞೂ
ಅಲ್ಲಿ ಮಾತಾ ವೈಷ್ಣೋದೇವಿ ಮಂದಿರ ಐತಿ, ಮಂದಿರ ಐತಿ, ಲಿಫ್ಟ್ ಐತಿ ಅಲ್ಲಿ.
ಕರಿ ನೀ ಇಲ್ಲಿ ಅಬ್ಸರ್ವ್ ಮಾಡಿದಿ ಎಷ್ಟು ಗುಡಿ ಇದಾವಲ್ಲ, ಎಲ್ಲ ಹಿಂಗೆ ಗುಡ್ಡ ಮ್ಯಾಗ ಒಂದು ದೊಡ್ಡ ಗುಡಿ ಇದಾವ.
ಒಂದು
ಮ ಕಟ್ಟಿ ಅಲ್ಲಿ ಹೋಗಿರ್ಬೇಕು ಹೆಂಗೆ, ಕಟ್ಟಿದಿರ್ಬೇಕು ಹೆಂಗೆ ವಿಚಾರ ಮಾಡ್ಲ.
ಹ್ಞೂ
ಗುಡಿ ಏನು ಮಾತಾಡ್ಕಿರ್ಲ, ಅಲ್ಲಿ ಐತಿ ನೋಡ್ರಿ, ನಿಮ್ಗೆ ತೋರಿಸ್ತಾನ ಅಲ್ಲಿ ನೋಡ್ರಿ ಅದು ಗುಡ್ಡ ಐತ್ರಲ್ಲ. ಈ ಕಡೆ ಧಾರ್ಮಿಕ ಹಿಂದೂ ಧಾರ್ಮಿಕ ಏನೈತ್ರಲ್ಲ ಪದ್ಧತಿ ಭಾಳ ಐತ್ರಿ ಈ ಕಡೆ, ಜಬರ್ದಸ್ತ್ ಮಸ್ತ್.
ಕಬ್ಬು ನೋಡಂಗಿದು
ಹ್ಞೂ
ಬಾ. ಹಾ ಬಾವಟ ಬಟ ದಾದಾ
ನಾವು ಈಗ ಜಸ್ಟ್ ಇಲ್ಲಿ ಕುದುರೆದೆಲ್ಲ ಇದಾವೆ ಇಲ್ಲಿ ಡೆಸರ್ಟ್ದಾಗ. ಇಲ್ಲಿ ಹಚ್ಚಿದಾರು, ಇನ್ನೂ ಸಣ್ಣ ಮರಿದಾವು. ಇಲ್ಲಿ ನೋಡ್ರ ಮಸ್ತ ಲುಕ್ ನೋಡ್ರಿ ಹೆಂಗೈತಿ ಇಲ್ಲಿ ಕುದುರೆಗಳು.
ನೋಡ್ರ.
कितना?
ಇದು ಇದು ಮಾಡಿದಾರಲ್ಲ ಅದ ತಿನ್ನಕ, ಇದ್ರೊಳಗೆ ಅದ್ರ ಧಾನ್ಯ ಐತಿ. ಅಂದ್ರೆ ಕೆಳಗೆ ಬಿದ್ದ ಇದ್ರ ವೇಸ್ಟ್ ಆಗಬಾರ್ದು. ನೋಡ್ರಿ ಇಲ್ಲಿ, ಇಲ್ಲಿ ಏನಿದ್ರಲ್ಲ ಕೆಳಗೆಲ್ಲ ಬಿದ್ದ ವೇಸ್ಟ್ ಐತಿ ಅನ್ನ ಹೊಲಸಲ್ ತಿಂತಾವತನ. ಇದು ಮೇಂಟೆನೆನ್ಸ್ ಸಂಬಂಧ ಇದು ನೋಡ್ರಿ. ಇದ್ರ ಒಳಗೆ ಇದು ಇರ್ತೈತಿ, ಇಲ್ಲಿ ಖಾದ್ಯ ಇರ್ತೈತಿ ಅದ್ರದ. ಅದ್ರ ಖಾದ್ಯ ನೋಡ್ರಿ ಹೆಂಗಿರ್ತಾವ. ಎಲ್ಲ ಕುದ್ರಿಗ ಎಷ್ಟು ಕುದುರೆ ನೋಡ್ತಾರ ನೋಡ್ರಲ್ಲ ಎಲ್ಲಿ ಎಲ್ಲ ಕುದುರೆಗೆ. ಇದು ನೋಡ್ರಿ ಹೆಂಗೈತಿ ಕುದುರೆ, ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್. ಯಾಕೆ ಕೆದರ್ಕೈತಿದ ಕುಡಿಯೋಂಗ. मसाज कर रहे हैं क्या? काफी शानदार है घोड़ा।
वो टीवी में आता है। हम्म वीडियो कर रहे हैं आप। आप यहाँ का हो? ये कितना तीन महीने का है क्या?
हम्म ಅವ್ರು ನೀವು ನೋಡಿದಿರ್ಬೇಕು, ಅವರೆಲ್ಲ ವ್ಯಾಪಾರ ಮಾಡ್ಕಾರ ಅವರೆಲ್ಲ ಕಡೆ. ನಾ ಜಸ್ಟ್ ಈಗ ಇಲ್ಲಿ ಬಂದೇವಿ ಒಂದು ಕುದುರೆ ನೋಡಕ. ಒಂದು ಕುದುರೆ ನೋಡ್ರಿ, ನಾನು ಖತರ್ನಾಕ್ ಐತಿ, ಜಬರ್ದಸ್ತ್ ಐತಿ ಕುದುರೆ
ಜೈ ಮಂಗಳ ಅಂತಾರ ಕನ್ನಡ.
ನೋಡ್ರಿ. ಯಾನ್ ಕುದುರೆ ಐತಿ ಭಯಾನಕ.
ಜೈ ಮಂಗಳ.
ಇವ್ರ ಜಸ್ಟ್ ಕುದುರೆ ವ್ಯವಹಾರ ಮಾಡಿದಾರ ಅನ್ಸೈತಿ. ಇವ್ರ ನೋಡತಾರ ಕುದುರೆ, ಅವೆಲ್ಲ ನಾಲ್ಗಿಲೆಲ್ಲ ಚೆಕ್ ಮಾಡ್ದಾರ ಅವರು. ಕುದುರೆ ಹೈಟ್ ನೋಡ್ರಿ, ಹೈಟ ಅಬ್ಬಾ ಭಯಾನಕ್ ಐತಿ. ಅಯ್ಯಾಂಗ ಕುದುರೆ ರೇಟ್ ಹೇಳಿದಾರಲ್ಲ, ಹನ್ನೆರಡರಿಂದ ಹದಿನಾಲ್ಕು ಲಕ್ಷ ರೂಪಾಯಿ ಹೇಳಿದಾರ ಕುದುರೆ ರೇಟ. ನೋಡ್ಬೇಕು ನೀವು, ಭಾಳ ರೇಟ್ ಐತೆಪ್ಪ, ಭಯಾನಕ ಅಂದ್ರೆ ಭಯಾನಕ ರೇಟ್ ಐತಿ. ನಮ್ಮ ಕುದುರೆ ಹೆಂಗೆ ಐತಿ ಖರೆ, ಒಂದ್ ಸ್ವಲ್ಪ ಒಂದ್ ಜರ ತಿನ್ಸಕ ಕಮ್ಮಿ ಐತಿ, ಮೈ ಹಚ್ಚ ಮಾಡ್ಸಿಲ್ಲ ನೀವು.
ಇದು ಒಬ್ಬ ಅಂದ್ರೆ ಹಾ ಮೈ ಹಚ್ಚಿಲ್ಲ, ಮೈ ಹಚ್ಚ ಮಾಡಿಲ್ಲ. ಇದು ಯಾರು ಮಾಡಿದಾರ ಹೇಳುದು?
ಹಾಂ
ಇದನ್ನ ಏನಿಲ್ಲ, ಗೋಧಿ ಬುಸ, ಗೋಧಿ ಬುಸ, ಆಮೇಲೆ ಇದು ನಮ್ಮ ಕಣಕಿ ಅದನ್ನ ಕುಟ್ಟಿ ಮಾಡಿ ಹಾಕ್ತಾರೆ.
ಹಾಂ ಹ್ಞೂ
ಅದು ಎಷ್ಟು ಹಾಕ್ತಾರಲ್ಲ ಅಷ್ಟು ಮೈ ಉಪ್ಪಿ.
ಹ್ಞೂ ಹ್ಞೂ
ಹಾ ಖರೆ ಐತ್ರ ಸಮಸ್ಯೆ ಏನೈತಿ ಹೇಳುದು, ಕಂಪಲ್ಸರಿ ಓಡಿಸ್ಬೇಕಿಲ್ಲ ಅಂದ್ರೆ ಏನೈತಿ ಕಾಲಾಗ ಏನಪ್ಪ ಕಾಲಿಗೆ ಹೊಣ.
ಹಾಂ ಹೈಟ್ ಕುದುರೆದ ಹನ್ನೆರಡು ಲಕ್ಷ ರೂಪಾಯಿ ಅಂದ್ರೆ ಸಣ್ಣ ರೇಟ್ ಐತಿ. ಹಾಂ
ಅಯ್ಯೋ ಮತ್ತೆ ನಿಂಗೆ ಯಾರು ಹಾಕ್ಯಾನ?
ಭಯಾನಕ. ಈಗ ಏನ್ ನೋಡಿದ್ರಲ್ಲ ಹನ್ನೆರಡು ಲಕ್ಷ, ಇನ್ನು ಏನು ನುಸ್ತ ಹನ್ನೆರಡು ಲಕ್ಷ ಇಲ್ಲ, ಇಲ್ಲಿ ಕೋಟಿ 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 ಗಟ್ಟಲೆ ಅದಾವು.
ಇಲ್ಲ ಬರ್
ಆಗ ನೋಡಿದ್ದೆ ಇದು ಆಗಳ ಕುದುರೆ ನೋಡಿದ್ರಲ್ಲ, ಸೇಮ್ ಅಂತ ವೈಟ್ ಕುದುರೆ ಇಲ್ಲಿ ಐತಿ ಮತ್ತೊಂದ. ಇದು ನೋಡ್ರಿ ಮುಸ್ತ ಮೇಂಟೆನೆನ್ಸ್ ನೋಡ್ರಿ, ಚೆಕ್ ಔಟ್ ಏನ್ ಖತರ್ನಾಕ್ ಐತಿದ. ಇದಕ್ಕೆ ತಿನ್ನೋ ಆಹಾರ ನೋಡ್ರಿ, ಕಟ್ಟಿಗೆ ಹೆಂಗಿತಿ, ಎಷ್ಟು ರಾಯಲ್ದಾಗ ಇಟ್ಟಿದಾರ ಅದ್ರ ಕುದುರೆನ. ಹಂಗ ಕುದುರೆನ ಬೆಳ್ಸಿರ್ಬೇಕು ಹೆಂಗ್ ವಿಚಾರ ಮಾಡ್ರಲ್ಲ ನೋಡ್ರಿ, ಕುದುರೆದ ಹೆಂಗ್ ಲುಕ್ ಐತಿ, ಅಲ್ಟಿಮೇಟ್.
ನೋಡ್ಬೇಕು ನೀವು ಟೆಂಟಲ್ಲಿ ಹೆಂಗೆ ಹಾಕಿದಾರು ಇವ್ರ. ಇವ್ರು ಏನದಲ್ಲ, ಇದು ಕುದುರೆದು, ಇವ್ ಅಡ್ಡು ಕುದುರೆದು ಓನರ್ ಅದಾರು. ಅಲ್ಲಿ ನೋಡ್ತಿರ್ಬೇಕು ನೀವು, ಎಲ್ಲ ಟೆಂಟ್ ಹಂಗೆ ಹಾಕಿದಾರು. ಇವ್ರು ರೆಸಾರ್ಟ್ದಾಗೆಲ್ಲ ಭಾಳ ಇಡ್ದಾವ್ರಿ. ಆ ಕಡೆ ಎಲ್ಲ ಟೆಂಟಲ್ಲಿ ಹಾಕಿದಾರು ಜಬರ್ದಸ್ತ. ಈ ಅಲ್ಲಿ ನೀವು ನೋಡಿದ್ರು ಅಲ್ಲಿ ಮ್ಯಾಗ ಆ ಕಡೆ ಎಲ್ಲ, ಅಚ್ಚಿ ಕಡೆ ಮ್ಯಾಗ ಸೈಡೆಲ್ಲ, ಈ ಕಡೆ ಏನದಾರಲ್ಲ ಜಬರ್ದಸ್ತ. ಮತ್ತು ಇದು ಕುದುರೆ ಏನಿದ್ರಲ್ಲ ಮೇಳದ ಎಕ್ದಮ್ ಗಂಡ್ಯಾಗ ಕುದುರೆ ಅದು. ನುಸ್ತದ ಸ್ಟ್ಯಾಂಡಿಂಗ್ ನೋಡ್ರಿ ಹೆಂಗೈತಿ ಅದ, ಜಬರ್ದಸ್ತ್ ಐತಿ. ನಾವು ಆಗಲೇ ಬಲ್ ನೋಡಿದ್ರ ದೂರಿಂದ, ಅದು ಇಲ್ಲಿ ನೋಡ್ರಿ ಅದ. Finally we are in desert. ನಾವು ಡೆಸರ್ಟ್ದಾಗ ಲಾಸ್ಟಿಗೆ ಬಂದ ಬಿಟ್ಟು ಭಾಳ ದಿವಸದ ವೇಟಿಂಗ್ ಇತ್ತದ ನಾವು ಡೆಸರ್ಟ್ದಾಗ ಬರೋದ. ನೋಡ್ರಲ್ಲ, ಲುಕ್ ಔಟ್ this out, ಭಯಾನಕ ಮಸ್ತ್ ಐತಿ. ಆ ಕಡೆ ಏನೈತಿಲ್ಲ, ಫುಲ್ ಅದ್ರ ಗ್ರೀನರಿ ಐತಿ. ಇಲ್ಲಿಂದ ಇಲ್ಲಿಂದ ನಾವು ಪೂರ್ಣ ಡೆಸರ್ಟ್ ಚಾಲೂ ಆಯ್ತು ನೋಡ್ರಿ. ಈ ಕಡೆ ಈ ಕಡೆ ಎಲ್ಲ ಡೆಸರ್ಟ್ ಚಾಲೂ ಆಯ್ತು. I am full excited man. ಖತರ್ನಾಕ್ full house work ಐತಿ. ನಾವು ಭಾಳ ಅಂದ್ರೆ ಭಾಳ ದೋಷಿಗೆ ನಮ್ದು ಕನಸಿದ್ದು ಡೆಸರ್ಟ್ದಾಗ ನಮ್ದು ಇಂಡಿಯಾ ಒಳಗೆ ತಿರುಗಾಡಬೇಕು. ನಾ ಅಬ್ರಾಡ್ ಒಳಗೆ ಹೋಗಿದ್ದೀನಿ, ಡೆಸರ್ಟ್ ಒಳಗೆ ಸೌದಿ ಅರೇಬಿಯಾಗ ಖರೆ, ಬಟ್ ಇಂಡಿಯಾದಾಗ ಎಲ್ಲಿ ಹೋಗಿಲ್ಲಕಿಲ್ಲ. ಇಂಡಿಯಾದಾಗ ಫಸ್ಟ್ ಟೈಮ್ ನಾ ಈ ಕಡೆ ರಾಜಸ್ಥಾನಕ್ಕೆ ಬಂದಿದ್ದೆ ಖರೆ. ಎಂಜಾಯ್ಮೆಂಟ್ ಆಗೈತಿ ಫುಲ್ಲ, ಜಬರ್ದಸ್ತ್ ಖುಷಿ ಅಂತ ಖುಷಿ ಫುಲ್ ಆಗದಿದ್ದೆ, ಏನು ಹೇಳ್ಕೊಕ್ಕಾಗತ್ತಿಲ್ಲ. ಬಟ್ ಅಂದ್ರೆ ಇಲ್ಲಿ ನೋಡ್ರಿ ನೀವು, ಒಂಟಿ ಬಂದವು, ಒಂಟಿ ನಿಮ್ಗೆ ತೋರ್ಸನು. ಒಂಟಿದ ಫಸ್ಟ್ ಕ್ಲಾಸ್ ಬಗ್ಗೆ ಫಿಲ್ಮ್ ಶೂಟ್ ಮಾಡೋಣ ಖತರ್ನಾಕ. ಇದು ನೋಡ್ಬೋದು ನೀವು ಆಸ್ಪಾಸ ಎಷ್ಟು ಮಸ್ತ್ ಐತಿ ಈ ಕಡೆ. The mummy picture ನೋಡಿದಿರಿ? The mummy the English ಒಳಗೆ ಇದ್ರಲ್ಲ ಅದ the mummy ಒಂದೊಂದು ಪಿಕ್ಚರ್ ಒಂದು ಸೀನ್ ಏನು ಐತಿ. ಅವು ಹುಳಗಳ್ದು ಬಂದ ಪಟ್ಟಿಗೆ ಶಾಪ್ ಹಾಕಿದಂದ್ರೆ ಅದೊಂದು ಸೀನ್ ಐತಿ ಅವೆಲ್ಲ. ಹೆಂಗಿದಿಲ್ಲ, ಅರ್ಧ ಪೂರ್ಣ ಮರುಭೂಮಿ ಬರ್ತೈತಿ, ಅರ್ಧ ಮರುಭೂಮಿ ಬರ್ತೈತಿ. ಅದೇನು ಹುಳ ಏನು ಇದನ್ನ ಬಂದ ಪಟ್ಟಿಗೆ ಶಾಪಿತ್ತ ಇದನ್ನ ಐತಿಲ್ಲ, ಅದೆಲ್ಲ ಕಂಪ್ಲೀಟ್ ಐತಿಲ್ಲ. ಅದಾದ ಪಟ್ಟಿಗೆ ಅದ ಎಲ್ಲ ಫುಲ್ ಮರುಭೂಮಿ ಇದೆಲ್ಲ ಗ್ರೀನರಿ ಆಗ್ತೈತಿ. ಅದು ಗ್ರೀನರಿ ಈಗ ಸದ್ಯ ನೋಡ್ಬಿಟ್ಟು ನಂಗೆ ಅದ ನೆನಪಾಕೈತಿ. ಹೆಂಗೆ ಹೇಳ್ದಂಗೆ ಕೇಳ್ರೆ, ಅದು ನೋಡ್ರಿ, ಇದೆಲ್ಲ ಗ್ರೀನರಿ, ಫುಲ್ ಎಲ್ಲ ಗ್ರೀನರಿ. ಮತ್ತು ಇದೇನು ಐತ್ರಲ್ಲ ಈ ಏರಿಯಾ ಬಿಟ್ಟು ಈ ಏರಿಯಾ ಬಿಟ್ಟು ನೋಡ್ರಿ ಈ ಕಡೆ ಫುಲ್ ಡೆಸರ್ಟ್. ಇನ್ನು ಈ ಕಡೆ ಐತ್ರಲ್ಲ ಈ ಭಾಗ ಫುಲ್ ಡೆಸರ್ಟ್. ಇಲ್ಲಿ ನೋಡ್ರಲ್ಲ, ಆ ಕಡೆ ನೋಡ್ರಲ್ಲ, ಅವೆಲ್ಲ ಫುಲ್ ಗ್ರೀನರಿ ಇದನ್ನ ಐತಿ ಗ್ರೀನರಿ. ಅಲ್ಲಿ ಮ- ಮ್ಯಾಗ ಐತ್ರಲ್ಲ, ಅಲ್ಲಿ ಮ್ಯಾಗ ಟೆಂಪಲ್ ಐತಿ ನೋಡ್ಬೋದು. ಮತ್ತು ಅದಕ್ಕೆ ಹಿಂಗೆ ರೋಪ್ ಇದನ್ನ ಅದಾವ, ಲಿಫ್ಟ್, ರೋಪ್ ಲಿಫ್ಟ್ ನೋಡ್ರಿ. ರೋಪ್ ಲಿಫ್ಟ್ ನಮ್ಗೆ ಗೊತ್ತಿರಿದ್ರಿಗಿಲ್ಲ. ರೋಪ್ ಲಿಫ್ಟ್ ನಮ್ಗೆ ಗೊತ್ತಿತ್ತಂದ್ರೆ ನಾವು ಡೈರೆಕ್ಟ್ ನಾವು ಅಲ್ಲೇ ಹೋಗ್ತಿದ್ದು ರೋಪ್ ಲಿಫ್ಟ್ಗೆ. ಅಲ್ಲಿಂದ ಫುಲ್ ಮಜಾ ಮಾಡ್ಕೊಂಡು ಫುಲ್ ಮ್ಯಾಗ ಹೋಗಿ ಎಂಜಾಯ್ ಮಾಡಿ ಬರ್ತಿದ್ದು ಎಲ್ಲ ಕಡೆ.
ನಾವೇನಿದ್ರಲ್ಲ ಜಸ್ಟ್ ಇದ್ರ ಮ್ಯಾಗ ಕೂತೆವು, ಒಂಟಿ ಮ್ಯಾಗ ಕೂತೆವು. ಭಾಳ ಕೆಟ್ಟ ಖುಷಿ ಆಗಿದ್ರಿ ಜಬರ್ದಸ್ತ. ಇಲ್ಲಿ ನೋಡ್ರಿ ಒಂಟಿ ಮ್ಯಾಗ ನಾವು ಜೀವನದಾಗ ಎಂದೂ ಕೂತಿರ್ಕಿಲ್ಲ. ಖರೆ ನಾನು ಭಾಳ ವಿಡಿಯೋ ನೋಡ್ತೀನಿ, ಒಂಟಿ ಮ್ಯಾಗ ಅಂತ ಕೊಂಡ್ಬೇಕು, ಡೆಸರ್ಟ್ ಸಫಾರಿ ಖತರ್ನಾಕ್ ಮಾಡ್ಬೇಕಂತ. ಖರೆ ಇವತ್ತು ಕನಸ ನನಸಾಯ್ತ್ರಿ. ಖರೆ ಡೆಸರ್ಟ್ ಸಫಾರಿ ಜಬರ್ದಸ್ತ್ ಆಕೈತಿ. ಖರೆ ಅಂದ್ರೆ ಏನಂದ್ರಲ್ಲ ಇಲ್ಲಿ ಹಂಗೆ ಡೆಸರ್ಟ್ ಸಫಾರಿ ಅಂದ್ರೆ ಪೂರ್ಣ ಹಂಗೆ ಮರಗಳದಾಗ ನಾವು ನಾ ಜಾಸ್ತಿ ಒಳಗೆ ಹೋಗಿಲ್ಲ. ಅದ್ರದ್ದು ಕಾಸ್ಟ್ ಭಾಳ ಅಂದ್ರೆ ಭಾಳ ಹೈ ಲೆವೆಲ್ದಾಗ ಐತಿ. ಅದ್ರಿಂದ ಮೇಳದಾಗ ಅನ್ಸ್ಕೋ ಭಾಳ ಜಬರ್ದಸ್ತ್ ಮೆಸ್ತಿ ಕೆಟ್ಟಿದ್ವಿ. ಖರೆ ಇಲ್ಲಿ ಏನಂತಲ್ಲ ಈಗ ನೋಡದ ಮೇಳ ಜಬರ್ದಸ್ತ್ ಬರ್ಕೈತಿ, ಮಜಾ ಬರ್ಕೈತಿ. ನಾ ನಂಬರ್ದಾರ ಕೂತೆವು, ನಾವು ಒಂಟಿ ಇಲ್ಲಿ ಐತಿ ಜಬರ್ದಸ್ತ. ಅವು ಗುಳ್ಳು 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 ನೋಡ್ಕೋ ಹೊಂಟ ಮಸ್ತ್ ಮಸ್ತ್ ಮಜಾ ಮಾಡ್ಕೋತ ನಾವು ಫುಲ್ ಅದ ಮಜಾ ಮಾಡತ್ತೀವಿ ನೋಡ್ರ. ಈಗ ಜಸ್ಟ್ ಸಫಾರಿ ಮಾಡಿ ಬಂದು ನೋಡ್ರಪ್ಪ, ಎಲ್ಲ ಕಡೆ ಫುಲ್ ಎಲ್ಲಾ ಕಡೆ ತಿರ್ಗಾಡಿ ಬಂದು ಇವ್ರ ತಿರ್ಗಾಡ್ಸ್ಕೊಂಡ್ ಬಂದ್ರು ಎಲ್ಲ ಕಡೆ. ಖರೆ ಮಸ್ತ್ ಮಜಾ ಬಂದಿರಲ್ಲ. ಜಸ್ಟ್ ಆ ಸಫಾರಿ ಎಲ್ಲ ಮುಗಿಸ್ಕೊಂಡ ನಾವ್ ಇಲ್ಲಿ ಕುಲ್ಲಡ್ ಚಾ ಕುಡಿಗೆ ಬಂದೇವಿ. ಇಲ್ಲಿ ನೀವು ನೋಡ್ಬೋದು ಎಲ್ಲಾರು ಬಂದಾರ ಇಲ್ಲಿ ಫುಲ್ಲ. ಇವ್ರು ನಮ್ಗೆ ಆಗಲೇ ರೈಡ್ ಮಾಡಿಸಾರಲ್ಲ, ಇವ್ರು ನಮ್ಗೆ ರೈಡ್ ಮಾಡಿಸಾರು ಅದು ಆ ಒಂಟಿ ಮ್ಯಾಗ. ಯಾರು ಬಿ ಇಲ್ಲಿ ಬರೋದು ಅಂದ್ರೆ ಮಸ್ಟ್ ಎಲ್ಲರೂ ಕ್ಯಾಶ್ ಇಟ್ಕೊಂಡ್ ಬರ್ರಿ. ಯಾರೋ ಫೋನ್ಪೇದಾಗ ಪೇ ಮಾಡೋದಂದ್ರೆ ಯಾರು ಬರ್ಕೋಬೇಡ್ರಿ ಒಟ್ಟ ಕಡೆ. ಯಾಕಂದ್ರೆ ಯಾರು ಇಲ್ಲಿ ಫೋನ್ಪೇ ಅಕ್ಸೆಪ್ಟ್ ಮಾಡಲ್ಲ ಒಟ್ಟ ಯಾರು ಇಲ್ಲಿ. ಎಲ್ಲ ಕ್ಯಾಶ್ ಆ್ಯಂಡ್ ಕ್ಯಾರಿ, ಎಲ್ಲ ಕ್ಯಾಶ್ದಾಗ ಕೆಲಸ ಆಯ್ತಾವ ಇಲ್ಲೆಲ್ಲ. ಏನಿಲ್ಲ ಇಲ್ಲಿ ಫಸ್ಟ್ ಕ್ಲಾಸ್ ಬಗ್ಗೆ ಕುಲ್ಲಡ್ ಚಾ ಮಾಡ್ತಾನೆ ಹುಡುಗ. ಏನೈತಿಲ್ಲ ಈ ಡೆಸರ್ಟ್ದಾಗ ಇದು ಒಂದ ಅಂಗಡಿ ಐತಿ, ಮತ್ತು ಉಳ್ಕಿದಕ್ಕೆ ಮತ್ತೆ ಎಲ್ಲಿ ಐತಿಲ್ಲ ಬೇರೆ ಬೇರೆ ಕಡೆ ಎಲ್ಲ ಡೆಸರ್ಟ್ ಆಗಿಲ್ಲ ಅಂಗಡಿ ಏನಿಲ್ಲ. ಅಂಗಡಿ ಎಲ್ಲ ನಮಗೆ ಬೇಕಾಯ್ತು ಅಂದ್ರೆ ಪೂರಾ ಕಡೆ ಕೆಳಗೆ ಐತಿಲ್ಲ, ಆ ಕಡೆ ಪೂರಾ ಒಳಗೆ ಮಾರ್ಕೆಟ್ದಾಗ ಹೋಗ್ಬೇಕು ಆ ಕಡೆ.
चलो
ಏ ಶೇಖರ್
माने।
ಆ ಹುಡುಗರು ನಾನು ಹುಡುಕಿರ್ಲೆ ಅವ ಹೋಗಿರ್ಲೆ ಅವೆಲ್ಲ ನಮ್ಮ ಕರ್ನಾಟಕದಾಗ ಕರ್ನಾಟಕದಾಗ ಇದ್ದು ಬಂದವ ಒಂದು ಹದಿನೈದು ವರ್ಷ. ನಮ್ಗೆ ನಮ್ಮ ಜೊತೆ ನಮ್ಮ ನೋಡಿ ಪಟ್ಟಿಗೆ ನಾವು ನಾವು ವಿಡಿಯೋ ಮಾಡ್ತಂದಾಗ ನೋಡಿ ನೋಡಿ ಅವಿ ನಮ್ಗೆ ಕನ್ನಡದಾಗ ಮಾತಾಡ್ದ, ಅಣ್ಣ ನೀವು ಕನ್ನಡದವ್ರ ಅಂತ. ನಾನು ಆಶ್ಚರ್ಯ ಆದ್ನಿ ಒಮ್ಮೆ ಇದು ಕನ್ನಡ ಮಾತಾಡಕಂತ. ನೋಡ್ರಿ ಹುಡುಗ, ಅಣ್ಣ ಬರ್ತೀವಿ. ಕರ್ನಾಟಕದಾಗ ಮಂದಿ ಬಂದು ಏನೈತಿರ್ಲೆ ಎಲ್ಲ ಕಡೆ ಇಡೀ ವರ್ಲ್ಡ್ ವರ್ಲ್ಡ್ದಾಗ ಐತಿ. ಕರ್ನಾಟಕದಾಗ ಕರ್ನಾಟಕದಾಗ ಎಷ್ಟು ಮಂದಿ ಎಷ್ಟೆಲ್ಲ ಅಂಗಡಿಗಳದಾವ್ರಲ್ಲ, ಎಲ್ಲರಿಗೂ ಕನ್ನಡ ಹೋಗಿದ್ರ ಇಚ್ ಅಂಡ್ ಎವ್ರಿ ಒನ್ ಎಲ್ಲರಿಗೂ ಕನ್ನಡ ಹೋಗಿದ್ದಿ.
ಎಲ್ಲ ಅಲ್ಲಿ ನೋಡಿಪ್ಪ.
ಮತ್ತು ಕನ್ನಡ ಮಾತಾಡಕ್ಕೆ ಇಷ್ಟ ಅವ್ರ ಹೌಸ್ಲ ಕನ್ನಡದಾಗ. ಅವ್ರು ಅಂತಾರೆ ಭಾಯ್ ಆಪ್ ಹಿಂದಿ ಬಾತ್ ಮತ್ ಕರೋ, ಕನ್ನಡ ಬಾತ್ ಕರೋ, ನಮ್ಕೋ ಕನ್ನಡ ಆತ. ನಮಗೂ ಹಿಂಗೆ ಹಿಂಗೆ ಕೇಳಿಪಟ್ಟಿಗೆ ಹಂಗೆ ಒಂಥರ ಭಾಳ ಹಂಗೆ ಖುಷಿ ಐತಿ. ಯಾಕಂದ್ರೆ ನಾವು ಹನ್ನೆರಡು ಹದಿಮೂರು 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 ನೂರು ಕಿಲೋಮೀಟ್ರ್ ನಾವು ಬರ್ಕಡಿ ಇಲ್ಲಿ ಬಂದ್ಪಟ್ಟೆ ಕನ್ನಡದ ಮಾತಾಡ್ಪಟ್ಟಿಗೆ ಒಂಥರ ಹಿಂಗೆ ನಮ್ದು ಅಂತ ಹಿಂಗೆ ಫೀಲಿಂಗ್ ಖುಷಿ ಆಗ್ತೈತಿ. ಇಲ್ಲಿ ನೋಡ್ಬೋದು ಎಷ್ಟು ಖತರ್ನಾಕ್ ಇದಾವೆ ಇಲ್ಲೆಲ್ಲ ಡೆಸರ್ಟ್ದಾಗ. ಡೆಸರ್ಟ್ ಲೈಫ್ ಹೆಂಗೈತಿ ಇಲ್ಲಿ ನೋಡ್ಬೋದು ನೀವು. ಒಂಟಿ ಈ ಒಂಟಿ ಸವಾರಿ. ಹಾಯ್ ಹಾಯ್ ಹಾಯ್.
ಹಾಯ್ ಭಯ್ಯ ಹಾಯ್.
ಇದೇನು ಸವಾರಿ ಐತ್ರಲ್ಲ, ಸವಾರಿಗೆ ಬಾರ್ಗಿನ ಭಾಳ ಮಾಡಬೇಕು ಜರ ಟಿಪ್ ಟಾಪ್ದಾಗ ನೀವೆಲ್ಲ ಕಾಯಿಂದ ಅಂದ್ರೆ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಇಲ್ಲೇ ಹೇಳ್ತಾರ. ಭಾಳ ಭಾಳ ಅಂದ್ರೆ ನೂರಿಂದ ಎರಡು ನೂರು ಮೀಟರ್ ಅಟ್ಟ ಅಟ್ಟ ತಿರ್ಗಾಡ್ತಾರೆ ಇವ್ರ. ಏನಿದ್ರಲ್ಲ ಬಾರ್ಗಿನ ಭಾಳ ಮಾಡಬೇಕು. ನಾವು ಬಾರ್ಗಿನ ಮಾಡಿದ್ವಿ ಐದುನೂರು ರೂಪಾಯಿ ಕೇಳಿದ್ದು ಖರೆ. ನಾವು ಲಾಸ್ಟಿಗೆ ಏನಿದ್ರೆ ನಮ್ಗೆ ಬಜೆಟ್ ಕಮ್ಮಿ ಐತಿ ಅನ್ನೋ ನಾವು ಏನ ಕ್ಯಾನ್ಸಲ್ ಮಾಡಿದ್ವು. ಪಟ್ನ ಓಡಿ ಬಂದು ನಾವು ಈ ಕಡೆ. ಅವ ಅದಕ್ಕೆ ನಮ್ಮನ್ನ ಒಟ್ಟ ಹಿಂದೆ ಬಿಡ್ಲಾಗಿದ್ದ, ಏ ಭಾಯ್ ಆಜಾವ್ ಆಜಾವ್.
ನೋಡ್ದೆ ಇಲ್ಲಿ ಇಲ್ಲಿ ಆಯ್ತಂದ್ರ
ಡೆಸರ್ಟ್ದಾಗ ಗಾಡಿಗಳು ಏನ ಇದನ್ನ ಎ ಟಿ ವಿ ಬೈಕ್ ಏನದಲ್ಲ, ಅವು ಎ ಟಿ ವಿ ಬೈಕ್ ಅದ ಡೆಸರ್ಟ್ ಅದ. ಇವು ಲೈನ್ ಅದಾವು. ಇವು ಅಡ್ವೆಂಚರ್ ಮಾಡುವೆಲ್ಲ ಸ್ಲ ಇದನ್ನ ಇದಾವು ಪ್ಲೇಸ. ಇದು ನೋಡ್ಬೋದು ನೀವೆಲ್ಲ ಅಡ್ವೆಂಚರ್ ಮಾಡೋದು. ಅಲ್ಲಿ ಎ ಟಿ ವಿ ಬೈಕ್ ಇದಾವು. ಇವೆಲ್ಲ ಫುಲ್ ಇಲ್ಲ ಈ ಕಡೆ ಎಲ್ಲ ಅಡ್ವೆಂಚರ್ ಮಾಡೋದು. ನಾವಾಗ ಹೊಂಟಿದ್ದೇವೆ ಅಲ್ಲಿ ಮ್ಯಾಗ ಗುಡಿಗೆ ದೇವ್ರಿಗೆ, ಗುಡಿಗೆ ದೇವ್ರ ಮ್ಯಾಗ ಹೊಂಟಿದ್ದೆವು ನೋಡ್ನು.
ನೋಡಿ ಅಣ್ಣ, ಹೆಂಗ ಹೆಂಗ ಅಂತ ಚಲೋ ಬರ್ತಾವ.
ಬಾಯ್ ಬಾಯ್. ತಿರುಗಾಡಿ ತಿರುಗಾಡಿ ನಂದು ವಾಚ್ ರೆಕಾರ್ಡ್ ಮುರಿತ್ರಿ ಹೋದದೆಲ್ಲ. ಇದು ನೋಡ್ರದ ರೆಕಾರ್ಡ್ ಔಟ್ಡೋರ್ ವಾಲ್.